ಪ್ರಾಚೀನ ಕಾಲದಿಂದಲೂ ಭಾರತವು ಕಲಿಕೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಶ್ರೀಮಂತವಾಗಿದೆ. ಯುರೋಪ್, ಪೋರ್ಚುಗಲ್ನಂತಹ ಇತರ ರಾಷ್ಟ್ರಗಳೂ ಕೂಡ ಗುಣಮಟ್ಟದ ಶಿಕ್ಷಣವನ್ನು ಪಡೆಯಲು ಭಾರತಕ್ಕೆ ಬರುತ್ತಿದ್ದರು. ಪುರಾತನ ಕಾಲದಿಂದಲೂ ಸಾಂಪ್ರದಾಯಿಕವಾಗಿ ಅಭ್ಯಾಸ ಮಾಡಲಾಗುತ್ತಿರುವಂತಹ ಪ್ರಸಿದ್ಧ ಶಿಕ್ಷಣ ಪದ್ಧತಿಯಲ್ಲಿ ಗುರುಕುಲ ಪದ್ಧತಿಯೂ ಒಂದಾಗಿದೆ. ಈ ಗುರುಕುಲ ಪದ್ಧತಿಯಲ್ಲಿ ಸಮಗ್ರ ಅಭಿವೃದ್ಧಿ, ವೈಯಕ್ತಿಕ ಮಾರ್ಗದರ್ಶನ, ಶಿಸ್ತು ಮತ್ತು ಮೌಲ್ಯಗಳ ಮೌಲ್ಯಗಳ ಅಳವಡಿಕೆ, ಸಮತೋಲಿತ ಜೀವನ, ಸಾಂಸ್ಕೃತಿಕ ಪರಂಪರೆಯ ರಕ್ಷಣೆಯನ್ನು ವಿದ್ಯಾರ್ಥಿಯಾದವನು ಯಾವ ರೀತಿ ಮಾಡಬೇಕು ಎಂಬುದನ್ನು ತಿಳಿಸಿಕೊಡಲಾಗುತ್ತಿತ್ತು. ಒಟ್ಟಿನಲ್ಲಿ ಸುಸಂಸ್ಕೃತ ಮತ್ತು ಶಿಸ್ತಿನ ಜೀವನವನ್ನು ಹೇಗೆ ನಡೆಸಬೇಕೆಂಬುದನ್ನು ತಿಳಿಸಿಕೊಡಲಾಗುತ್ತಿತ್ತು. ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಲಾರ್ಡ್ ಮೆಕಾಲೆ ಭಾರತಕ್ಕೆ ತಂದ ಆಧುನಿಕ ಶಿಕ್ಷಣ ವ್ಯವಸ್ಥೆಯು ಕ್ರಮೇಣವಾಗಿ ಅಳವಡಿಸಿಕೊಳ್ಳಲಾಯಿತು. ಈ ಆಧುನಿಕ ಶಿಕ್ಷಣ ವ್ಯವಸ್ಥೆಯು ತಾಂತ್ರಿಕ, ವೃತ್ತಿಪರ ಕೌಶಲ್ಯಗಳ ಮೇಲೆ ಹೆಚ್ಚಿನ ಗಮನವನ್ನು ಹರಿಸಿದರೆ, ಈ ಗುರುಕುಲ ಪದ್ಧತಿಯು ಅಥವಾ ಗುರುಕುಲ ವ್ಯವಸ್ಥೆಯು ಮೌಲ್ಯಗಳು ಮತ್ತು ಸಮಗ್ರ ವ್ಯಕ್ತಿತ್ವದ ಬೆಳವಣಿಗೆಗೆ ಒತ್ತನ್ನು ನೀಡ್ತಾ ಇತ್ತು. ಹಾಗಾಗಿ ಒಟ್ಟಿನಲ್ಲಿ ಈ ಗುರುಕುಲ ಪದ್ಧತಿ ಎಂಬುದು ಸ್ವಂತ ಬುದ್ಧಿಶಕ್ತಿಯಿಂದ, ಆತ್ಮವಿಶ್ವಾಸದಿಂದ, ಸ್ಥಿರ ಪ್ರಜ್ಞೆಯಿಂದ ಯಾವ ರೀತಿ ಜೀವನವನ್ನು ಎದುರಿಸಬೇಕು, ಜಗತ್ತನ್ನು ಎದುರಿಸಲು ಬೇಕಾಗುವಂತಹ ಸಹಾಯಕ ಅಂಶಗಳನ್ನು ತಿಳಿಸಿಕೊಡೋಕೆ ಗುರುಕುಲ ಪದ್ಧತಿಯು ತುಂಬ ಸಹಾಯಕವಾಗುತ್ತಿತ್ತು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಕ್ಕೆ ನೀವೇನಂತೀರಾ?